ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಅವ್ಯವಸ್ಥೆ ಕಂಡು ಬಂದಿದೆ. ಮಕ್ಕಳ ಜೀವದ ಜೊತೆಯಲ್ಲಿ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. ಅಲ್ಲಿ ವಿದ್ಯಾರ್ಥಿನಿಯರಿಗೆ ಕಳಪೆ ಊಟವನ್ನ ನೀಡ್ತಾ ಇರುವಂತ ಆರೋಪ ಕೇಳಿ ಬರ್ತಾ ಇದೆ. ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಆಗಿರುವಂತ ಅವ್ಯವಸ್ಥೆ ಇದು. ಮಕ್ಕಳ ಜೀವದ ಜೊತೆಯಲ್ಲಿ ಹಾಗಾದ್ರೆ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರ? ವಿದ್ಯಾರ್ಥಿನಿಯರಿಗೆ ಕಳಪೆ ಊಟವನ್ನ ನೀಡಲಾಗ್ತಾ ಇದೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಊಟಕ್ಕೆ ಬಳಸುವಂತಹ ಗೋಧಿಯಲ್ಲಿ ರಾಶಿ ರಾಶಿ ಹುಳು. yadagiri ರಾಚನಹಳ್ಳಿಯ ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಈ ರೀತಿಯಾದಂತಹ ಘಟನೆ ಆಗಿರೋದು. ವಸತಿ ಶಾಲೆಯಲ್ಲಿದ್ದಾರೆ 250 ವಿದ್ಯಾರ್ಥಿನಿಯರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಗೋಧಿಯಲ್ಲಿ ಯಾವ ರೀತಿಯಾಗಿ ಹುಳುಗಳು ಕಾಣಿಸ್ಕೊಳ್ತಾ ಇದ್ದಾವೆ ಅಂತ. ಗೋಧಿಗಿಂತ ಹೆಚ್ಚಾಗಿ ಹುಳುಗಳಿದಾವೆ ಅಲ್ಲಿ, ರಾಶಿ ರಾಶಿ ಹುಳುಗಳು. ಇದನ್ನೇ ಬಳಸಿ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗತ್ತೆ. ಸರ್ಕಾರದ ಕ್ವಾಲಿಟಿ ಫುಡ್ ಕೊಟ್ಟರು ಸಹ ಸಿಬ್ಬಂದಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅನ್ನುವಂತ ಆರೋಪ ಇದೆ. ಹುಳು ಹಿಡಿದ ಧಾನ್ಯಗಳನ್ನೇ ಮಕ್ಕಳಿಗೆ ನೀಡ್ತಾ ಇದ್ದಾರೆ ಅಲ್ಲಿ ಸಿಬ್ಬಂದಿ. ವಸತಿ ಶಾಲೆ ವಾರ್ಡನ್ ಸಿಬ್ಬಂದಿ ವಿರುದ್ಧ ಪೋಷಕರು ಹೀಗಾಗಿ ಕಿಡಿಕಾರ್ತಾ ಇದ್ದಾರೆ.
ರಾಚನಹಳ್ಳಿಯ ಹೊರವಲಯದಲ್ಲಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಪರಿಶಿಷ್ಟ ಪಂಗಡ ವಸತಿ ಶಾಲೆಯಲ್ಲಿ ಮಕ್ಕಳು ಸೇವಿಸ್ತಕ್ಕಂಥ ಗೋಧಿಗಳು ನುಸಿ ಹಾಗೂ ಜಿಡ್ಡುಗಳು ಹಿಡಿದಿರ್ತಕ್ಕಂಥದ್ದು ರಾಶಿ ರಾಶಿ ಗಂಟ್ಲೆ ಈಗ ಹೊರಗೆ ಬಂದಿರತಕ್ಕಂಥದ್ದು. ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಸಾಕಷ್ಟು ಆತಂಕ ಉಂಟು ಮಾಡಿರ್ತಕ್ಕಂಥದ್ದು. ನಿಮಗೆ ಆ ದೃಶ್ಯವನ್ನು ತೋರಿಸ್ತಾ ಹೋಗ್ತೀವಿ. ಏನು ಇದು ರಾಚನಹಳ್ಳಿಯ ಹೊರವಲಯದಲ್ಲಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ವಸತಿ ನಿಲಯದ ಒಂದು ಭೋಜನಾಲಯ ಆಗಿರ್ತಕ್ಕಂಥದ್ದು. ಈ ಒಂದು ಭೋಜನಾಲಯದಲ್ಲಿ ನಿತ್ಯವೂ ಸಹ ನೂರಾರು ವಿದ್ಯಾರ್ಥಿನಿಯರು ಈ ಒಂದು ಆಹಾರವನ್ನು ಸೇವಿಸ್ತಾರೆ. ಆ ಒಂದು ಆಹಾರವನ್ನು ಸೇವಿಸ್ತಕ್ಕಂಥ ಗೋಧಿ ಇದೆಯಲ್ಲ, ಆ ಗೋಧಿ ಸಂಪೂರ್ಣವಾಗಿ ಈಗ ಕಳಪೆ ಮಟ್ಟದಾಗಿರ್ತಕ್ಕಂಥದ್ದು, ವಿಷಪೂರಿತವಾಗಿರ್ತಕ್ಕಂಥ ಕಳಪೆ. ಈ ಒಂದು ಗೋಧಿ ಚೀಲ ಇರ್ತಕ್ಕಂಥದ್ದು ಇಲ್ಲಿ ಈ ಒಂದು ಗೋಧಿ ಚೀಲೆಯಲ್ಲಿ ನೀವು ಗಮನಿಸ್ತಾ ಇದ್ರಿ, ನುಸಿಗಳು ಸಹ ಇರ್ತಕ್ಕಂಥದ್ದು, ಜೀವಂತವಾದ ನುಸಿಗಳು ಇಲ್ಲಿ ಓಡಾಡ್ತಾ ಇದ್ದಾವೆ. ಈ ಒಂದು ನುಸಿಗಳು, ಕಸಗಳು, ಜಿಡ್ಡು ಏನು ಇರ್ತಕ್ಕಂಥ ಈ ಒಂದು ಗೋಧಿಯನ್ನು ನೇರವಾಗಿ ಇಲ್ಲಿನ ಒಂದು ಅಡುಗೆ ಸಿಬ್ಬಂದಿಯವರು ಆ ಹಿಟ್ಟಿನ ಗಿರಣಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ಆ ಒಂದು ಹಿಟ್ಟಿನ ಗಿರಣಿಯಲ್ಲಿ ನೋಡಿದಾಗ ಈ ರೀತಿಯಾಗಿರ್ತಕ್ಕಂಥ ಆಘಾತಕಾರಿ ವಿದ್ಯಾರ್ಥಿಗಳಿಗೆ ವಿಷಪೂರಿತ ಹಾಗೂ ಕಳಪೆ ಮಟ್ಟದ ಗೋಧಿಗಳು ಪೂರೈಕೆಯಾಗಿ ಅವರು ಸೇವಿಸ್ತಿರೋದ್ರಿಂದ ಸಾಕಷ್ಟು ವಾಂತಿ, ಹೊಟ್ಟೆ ನೋವು ಸೇರಿದಂತೆ ಸಾಕಷ್ಟು ಹಲವು ರೋಗಗಳಿಗೆ ಸಹ ವಿದ್ಯಾರ್ಥಿಗಳು ಈಡಾಗಿ ಸಾಕಷ್ಟು ಪ್ರಕರಣಗಳು ಸಹ ಇಲ್ಲಿ ಇರ್ತಕ್ಕಂಥದ್ದು.
ಸ್ಟೂಡೆಂಟ್ ಕೂಡ ಇದ್ದಾರೆ ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ. ಅದು ಗೋಧಿಯಲ್ಲಿ ಏನು ಹುಳಗಳಿದೆ ಮತ್ತು ಜಿಡ್ಡು ಇದೆ, ಅದನ್ನು ಒಂಚೂರು ಕೂಡ ಕ್ಲಿಯರ್ ಮಾಡಿಲ್ಲ. ಇಲ್ಲಿ ಸಿಬ್ಬಂದಿ ಇದ್ದಾರೋ ಇಲ್ಲೋ ಇವ್ರ ಹತ್ರ ಬಂದಿರೋ ಗೋಧಿನ ಕ್ಲೀನ್ ಮಾಡೋದಕ್ಕೆ, ಇದರಿಂದ ಮಕ್ಕಳು ಯಾರೋ ಮಕ್ಕಳು ಸಾಯ್ತಾರೆ ಅನ್ನೋ ದೃಷ್ಟಿಯಲ್ಲಿ ಇದು ಆಡಳಿತ ಮಂಡಳಿ ಇದೆ ಅನ್ಕೊತೀವಿ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಥರ ಇರ್ತಕ್ಕಂಥ ಗೋಧಿಯಿಂದ ಚಪಾತಿ ಮಾಡಿದಂತ ತಿಂದರೆ ಮಕ್ಕಳ ಆರೋಗ್ಯ ಏನಾಗ್ಬೋದು. ಈಗಾಗಲೇ ಗೋಧಿ ನೀಡೋದ್ರಿಂದ ವಿದ್ಯಾರ್ಥಿಗಳ ಆರೋಗ್ಯಕ್ಕೆ ದುಷ್ಪರಿಣಾಮ ಬೀರುತ್ತದೆ.
ನಿಮ್ಮ ಫ್ಯಾಮಿಲಿ ಮೆಂಬರಿಗೆ ಏನಾದರೂ ಈ ರೀತಿಯಾಗಿ ನಿಮ್ಮ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು ಓದ್ತಾ ಇರ್ತಾರೆ, ಅವ್ರಿಗೆ ಯಾವ ರೀತಿ ಆದರೂ ಆರೋಗ್ಯ ಸಮಸ್ಯೆ ಆಗಿದೆನಾ ಅಂತ?
ಇದಕ್ಕಿಂತ ಮುಂಚೆ ಒಂದು ಸಾರಿ ಆಗಿತ್ತು. ಅದು ಏನೋ ತಲೆನೋವು ಅದು ಇದು ಅಂತ ಹೇಳಿದ್ರು. ನಾವು ಸೀರಿಯಸ್ ಆಗಿ ತೊಗೊಂಡಿಲ್ಲ, ಏನೋ ಆಗಿರುತ್ತೆ ಸುಮ್ಮನೆ, ಇದರಿಂದ ಸಿಬ್ಬಂದಿಗಳಿಗೆ ಯಾಕೆ ತೊಂದರೆ ಕೊಡೋಣ, ಇರಲಿ, ಮುಂದೆ ಸರಿಯಾಗಿ ನೋಡ್ಕೊಳ್ಳಿ ಅಂತ ನಾವು ಡೈರೆಕ್ಟಾಗಿ ವಾರ್ನ್ ಮಾಡಿದ್ವಿ. ಬಟ್ ಯಾವುದೇ ಮೀಡಿಯಾಗೆ ಅದಕ್ಕೆ ತಂದಿಲ್ಲ. ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ಇವ್ರಿಗೆ ಗಮನನೇ ಇಲ್ಲ, ಇಲ್ಲಿರ್ತಕ್ಕಂಥ ವಾರ್ಡನ್ಗಾಗಲಿ ಪ್ರಾಂಶುಪಾಲರಿಗಾಗಲಿ. ಇದು ಅದರಲ್ಲಿ ವಿಶೇಷವಾಗಿ ST ವಿದ್ಯಾರ್ಥಿನಿಯರು ಇರ್ತಕ್ಕಂಥ ಶಾಲೆ, ಅವ್ರನ್ನಂತೂ ಪೂರ್ತಿ ಕೇರ್ಲೆಸ್ ಆಗಿ ನೋಡ್ತಾ ಇದ್ದಾರೆ ಇಲ್ಲಿ.
ಸಮಾಚಾರದಲ್ಲಿ ಮುಂದಿನ ಸುದ್ದಿಯನ್ನ ನೋಡೋಣ. ಹೇಳೋದಕ್ಕೆ ಇದು ನೀರು ಶುದ್ಧೀಕರಣ ಘಟಕ, ಆದ್ರೆ ಇಲ್ಲಿ ಶುದ್ಧವಾದ ನೀರೇ ಇಲ್ಲ. ಈ ನೀರು ಶುದ್ಧೀಕರಣ ಘಟಕದಲ್ಲಿ ನಾಯಿಯೊಂದು ಬಿದ್ದು 3 ದಿನ ಆಗಿದೆ. ಆ ನಾಯಿ ಸತ್ತು, ಶ್ವಾನ ಸತ್ತು ಬಿದ್ದ ನೀರನ್ನೇ ಸುತ್ತಮುತ್ತಲಿನ ಗ್ರಾಮದವರು ಕುಡಿದಿದ್ದಾರೆ. ಈಗ ಅವರ ಪರಿಸ್ಥಿತಿ ಏನಾಗಿದೆ? ನೀರು ಶುದ್ಧೀಕರಣ ಘಟಕದಲ್ಲಿ ನಾಯಿಯೊಂದು ಸತ್ತು ಬಿದ್ದಿದ್ದು ಅದನ್ನ ಯಾರು ನೋಡಿಲ್ವಾ? ಹಾಗಾದ್ರೆ ಅದೇ ನೀರನ್ನ 17 ಗ್ರಾಮದ ಜನ ಕುಡಿದಿದ್ದಾರೆ. ರಾಯಚೂರಿನ ಬಿಚ್ಚಾಲಿ ಗ್ರಾಮದಲ್ಲಿರುವಂತಹ ಶುದ್ಧೀಕರಣ ಘಟಕ ಇದು. ಕಲುಷಿತಗೊಂಡಂತಹ ನೀರನ್ನೇ ಸುತ್ತಮುತ್ತಲ 17 ಗ್ರಾಮದ ಜನ ಕುಡಿದಿದ್ದಾರೆ. ಈಗ ಅವರಿಗೆ ಆರೋಗ್ಯ ಸಮಸ್ಯೆ ಎದುರಾಗಿದೆ. ವಾಂತಿ ಭೇದಿಯಿಂದ ಒದ್ದಾಡ್ತಾ ಇದ್ದಾರೆ ಜನ. ಗ್ರಾಮ ಪಂಚಾಯಿತಿ ಸಿಬ್ಬಂದಿ ನಿರ್ಲಕ್ಷ್ಯದ ವಿರುದ್ಧ ಗ್ರಾಮಸ್ಥರು ಕಿಡಿಕಾರಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಇದು ನೀರು ಶುದ್ಧೀಕರಣ ಘಟಕ ಇದು. ಅಲ್ಲಿ ಸ್ವಚ್ಛತೆ ಅನ್ನೋದು ಎಲ್ಲಿದೆ? ಒಂದು ನಾಯಿ ಸತ್ತು ಬಿದ್ದಿದೆ, ಹೌದು. ಮತ್ತೊಂದು ಕಡೆ ಆ ನೀರು ಎಷ್ಟು ಕೊಳಚೆ ಆಗಿದೆ. ಇದು ನೀರು ಶುದ್ಧೀಕರಣ ಘಟಕ. ಇಲ್ಲಿಂದ ಸುತ್ತಮುತ್ತಲ ಗ್ರಾಮಕ್ಕೆ ನೀರು ಹೋಗುತ್ತೆ. ಈ ಶುದ್ಧೀಕರಣ ಘಟಕದ ನಿರ್ವಹಣೆಯೇ ಸರಿಯಾಗಿಲ್ಲ ಒಂದು. ಇನ್ನೊಂದು, ಅಲ್ಲಿ ನಾಯಿ ಸತ್ತು ಬಿದ್ದಿದೆ, ಅದನ್ನ ಹಾಗಾದ್ರೆ ಯಾವ ಸಿಬ್ಬಂದಿನೂ ಗಮನಿಸಿಯೇ ಇಲ್ವಾ? ಇದರ ವಿರುದ್ಧ ಈಗ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 3 ದಿನ ಆಗಿದೆ ಈ ನೀರಲ್ಲಿ ನಾಯಿ ಬಿದ್ದು. ಇದೇ ನೀರು ಸುತ್ತಮುತ್ತಲ ಗ್ರಾಮಕ್ಕೆ ಸರಬರಾಜಾಗಿದೆ. ಆ ನೀರು ಕುಡಿದಿದ್ದಾರೆ ಜನ. ವಾಂತಿ ಭೇದಿ ಶುರುವಾಗಿದೆ ಎಷ್ಟೋ ಮಂದಿಗೆ. ಕುಡಿಯೋ ನೀರು ಶುದ್ಧೀಕರಣ ಘಟಕದಲ್ಲೇ ನಾಯಿ ಸತ್ತು ಬಿದ್ರೂ ಕೂಡ ಅಲ್ಲಿ ನೋಡೋರೇ ಗತಿ ಇಲ್ಲ, ಹಾಗಾಗಿದೆ.
ಈ ಹಿಂದೆ 4-5 ದಿನಗಳ ಹಿಂದೆಯೇ ನಾಯಿ ಬಿದ್ದಿರತಕ್ಕಂಥದ್ದು ಒಂದು ಮಾಹಿತಿ ಗಮನಕ್ಕೆ ಬಂದಾಗ ಎಲ್ಲರಿಗೆ ತಿಳಿಸಿದಾಗೂ ಜನ ಎಚ್ಚೆತ್ಕೊಂಡು ಕಾಸಿ ಆ ಬಾಡಿ ಡಿಕಂಪೋಸ್ ಆಗ್ತದೆ ಅಂತ ಹೇಳಿ ಕಾಸಿ ಆ ನಾಯಿನ ತೆಗೆದಾಕ್ಯಾರ. ಜೊತೆಗೆ ಏನಾಗ್ಯದ ಅಂತಂದರೆ 2022ರಲ್ಲಿ 23ರಲ್ಲಿ ಕೂಡ ಇದೇ ಸಮಸ್ಯೆ ಆಗಿತ್ತು. ಈ ಒಂದು ನೀರಿನ ಘಟಕಕ್ಕೆ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಮತ್ತು ಸರ್ಕಾರದ ಅಧಿಕಾರಿಗಳು ಕಣ್ಣೆದ್ದು ಕೂಡರಂತೆ ಆಗಿದ್ದಾರೆ. ಆದರೆ ಈ ನೀರನ್ನು ಜನರಿಗೆ ನೋಡೋಕ್ಕಿಂತ ಮುಂಚೆ ಇಲ್ಲಿ ನಾವೇನು ನೋಡ್ತಾ ಇದೀವಲ್ಲ, ನಮಗೆ ಒಂಥರ ಮೈ ಜುಮ್ ಅಂತದ. ಈ ನೀರನ್ನು ಹೆಂಗಪ್ಪ ಕುಡಿಯೋದು? ಇದೇ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಾವುಗಳು ಮತ್ತು ತಮ್ಮ ಮಕ್ಕಳಿಗೆ ನೀರು ಕುಡಿಸಿದಾಗ ಕುಡಿಸಿ ನೋಡೋಣ ಗೊತ್ತಾಗ್ತದೆ. ಆದ್ದರಿಂದ ನಾವೇನಂತೀವಿ ಅಂತಂದರೆ ಸರಿಯಾದ ಸಮಯಕ್ಕೆ ಈ ಒಂದು ನೀರನ್ನು ಸ್ವಚ್ಛತೆ ಮಾಡಿ, ಇದು ಕೇವಲ ಒಂದು ಗ್ರಾಮಕ್ಕಲ್ಲ, 5 ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಒಳಪಟ್ಟಿರತಕ್ಕಂಥದ್ದು ಮತ್ತು 17 ಗ್ರಾಮಗಳಿಗೆ ಸರಬರಾಜಾಗತಕ್ಕಂಥದ್ದು. ಇದು ಇದರ ಕಾರ್ಯನಿರ್ವಹಣೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಅಂದಾಜು ಮೊತ್ತ RWS ಕೊಡ್ತಾ ಇದೆ. ಅಂದಾಜು ಮೊತ್ತ 40 ಲಕ್ಷ ರೂಪಾಯಿ ಇದೆ ಸರ್.
ಈಗ ಪಾಚಿ ಸ್ವಚ್ಛ ಎಷ್ಟು ದಿನಕ್ಕೆ ಒಂದ್ಸತಿ ಮಾಡ್ತಾರೆ ಅದು?
ಸರ್, ಇದು 6 ತಿಂಗಳಿಗೆ ಒಂದು ಸತಿನೂ ಮಾಡೋದಿಲ್ಲ ಸರ್. ಇವಾಗ ನೋಡ್ತಿದ್ದೀವಲ್ಲ ಸರ್, ಇದು ವರ್ಷಕ್ಕೊಂದು ಸತಿ ಮಾಡ್ತಾರೆ ಸರ್. ಅದು ಯಾವಾಗ?
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗನ್ನಾಥ್. ಜಗನ್ನಾಥ್, ರಾಯಚೂರಿನ ಜನ ನೀರನ್ನು ಸಹ ಯೋಚನೆ ಮಾಡಿ ಕುಡಿಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಏನ್ ಕತೆ ಈ ನೀರು ಶುದ್ಧೀಕರಣ ಘಟಕದ್ದು? ಸಿಬ್ಬಂದಿ ಏನ್ ಮಾಡ್ತಾರೆ ಹಾಗಾದ್ರೆ ಕೆಲಸ ಅಂತ?
ಪ್ರಗತಿ ಮತ್ತು ಶ್ವೇತಾ, ರಾಯಚೂರು ತಾಲೂಕಿನ ಎಲೆಬಿಚ್ಚಾಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಅಡಿಯಲ್ಲಿ ನಿರ್ಮಿಸಿದಂತ ಈ ಒಂದು ಘಟಕದ ಅಡಿಯಿಂದ ಈ ಶುದ್ಧೀಕರಣ ಘಟಕದಲ್ಲಿ ಕಳೆದ 3-4 ದಿನಗಳಿಂದ ನಾಯಿ ಒಂದು ಸತ್ತು ಬಿದ್ದಿದೆ. ಇಡೀ ಶುದ್ಧೀಕರಣ ಘಟಕ ತುಂಬಾ ಪಾಚಿ ಕಟ್ಕೊಂಡಿದೆ. ಇದೇ ಈ ಒಂದು ಶುದ್ಧೀಕರಣ ಘಟಕದಿಂದ 17ಕ್ಕೂ ಅಧಿಕ ಗ್ರಾಮಗಳಿಗೆ ನೀರನ್ನ ಸರಬರಾಜು ಮಾಡ್ತಾ ಇದ್ರು. ಇಂಥ ನೀರನ್ನ ಕುಡಿದಂತ ಕೆಲವರು ವಾಂತಿ ಭೇದಿ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಕೂಡ ತಿಳಿದು ಬರ್ತಾ ಇದೆ. ಗ್ರಾಮಸ್ಥರು ಈ ಒಂದು ಶುದ್ಧೀಕರಣ ಘಟಕಕ್ಕೆ ಹೋಗಿ ನೋಡಿದಾಗ ಅಲ್ಲಿ ನಾಯಿ ಸತ್ತು ಬಿದ್ದಿರೋದು ಪತ್ತೆ ಆಗತ್ತೆ. ಆದ್ರೆ ಇದಕ್ಕೆ ಆದಂತ ಈ ಗ್ರಾಮೀಣ ಕುಡಿಯುವ ನೀರಿನ ಇಲಾಖೆ ಇದೆ. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀರನ್ನ ಸರಬರಾಜು ಮಾಡುವಾಗ ಆ ನೀರನ್ನ ತಪಾಸಣೆ ಮಾಡಿ ಗ್ರಾಮದ ನಲ್ಲಿಗಳಿಗೆ ಬಿಡಬೇಕು. ಆದ್ರೆ ಇಲ್ಲಿ ಮಾತ್ರ ಅದು ಯಾವುದೂ ಕೂಡ ಮಾಡದೇನೆ ನಿರ್ವಹಣೆ ಹೆಸರಿನಲ್ಲಿ ಲಕ್ಷ ಲಕ್ಷ ರೂಪಾಯಿ ಅನುದಾನ ಬಂದ್ರು ಅದು ಎಲ್ಲವೂ ಕೂಡ ತಮ್ಮ ಜೇಬಿಗಿಳಿಸ್ಕೊಂಡು ಜನರಿಗೆ ಕಲುಷಿತ ನೀರನ್ನ ಕುಡಿಸುವಂತದ್ದು ಕಂಡು ಬರ್ತಾ ಇದೆ. ಶ್ವೇತಾ ಮತ್ತು ಪ್ರಗತಿ.
Thank you Jagannath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.